ಆತ್ಮೀಯ SSLC ವಿದ್ಯಾರ್ಥಿಗಳೇ ಹಾಗೂ ದ್ವಿತೀಯ PUC ವಿದ್ಯಾರ್ಥಿಗಳೇ, ಎಲ್ರಿಗೂ ಕೂಡ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, 2024-25ನೇ ಸಾಲಿನಲ್ಲಿ SSLC ಹಾಗೆ ದ್ವಿತೀಯ PUCಯನ್ನ ಯಾರೆಲ್ಲ ವಿದ್ಯಾರ್ಥಿಗಳು ಅಭ್ಯಾಸ ಮಾಡ್ತಾ ಇದ್ದೀರೋ ನಿಮ್ಗೆ ಈ ಬಾರಿಯ ಪರೀಕ್ಷೆ ಸ್ವಲ್ಪ ಕಷ್ಟನೇ ಇರುತ್ತೆ ಅಂತಾನೆ ಹೇಳ್ಬೋದು. PUC students ಆಗಿರ್ಬೋದು, SSLC students ಆಗಿರ್ಬೋದು, ಇನ್ನೇನು ನಿಮ್ಮ SA1 ಪರೀಕ್ಷೆಗೆ ಕೇವಲ 15 ದಿನಗಳ ಬಾಕಿ ಇದೆ. ಹಾಗೇನೆ ನಿಮ್ಮ ಮೇನ್ ಎಕ್ಸಾಮ್ಗೆ ಬಂದು ಇನ್ನೊಂದು 3ರಿಂದ 4 ತಿಂಗಳುಗಳ ಬಾಕಿ ಇದೆ ಅಷ್ಟೇ. ಆದ್ರೆ ಈ ಸಮಯದಲ್ಲಿ ನಾನು ನಮ್ಮ ಶಾಲೆನಲ್ಲಿ ಗಮನಿಸಿದ ಹಾಗೆ, ಹಾಗೆ ಹೊರಗಡೆ ವಿದ್ಯಾರ್ಥಿಗಳನ್ನ ಗಮನಿಸಿದ ಹಾಗೆ ಯಾರಿಗೂ ಕೂಡ ಸೀರಿಯಸ್ನೆಸ್ ಬಂದಿಲ್ಲ. ನಾವು SSLC, ನಾವು PUC ಓದ್ಬೇಕು, ಪರೀಕ್ಷೆ ಕಷ್ಟವಾಗಿರುತ್ತೆ ಅಂತಕ್ಕಂತಹ ಕಾನ್ಸೆಪ್ಟ್ ಯಾರ ತಲೆಗೂ ಬಂದಿಲ್ಲ. ಸೊ ಹಾಗಾಗಿ ಇವತ್ತಿನ ದಿನ ಈ ವಿಡಿಯೋನಲ್ಲಿ PUC ವಿದ್ಯಾರ್ಥಿಗಳಿಗೆ ಹಾಗೆ SSLC ವಿದ್ಯಾರ್ಥಿಗಳಿಗೆ ಈ ಬಾರಿ 2024-25ನೇ ಸಾಲಿನಲ್ಲಿ ಏನು ವಾರ್ಷಿಕ ಪರೀಕ್ಷೆ ನಡೆಯುತ್ತಲ್ವಾ, ಯಾವ ರೀತಿ ನಡೆಯುತ್ತೆ, ಹಾಗೆ ಫಲಿತಾಂಶವನ್ನ ಉತ್ತಮಪಡಿಸುವ ಸಲುವಾಗಿ ಸರ್ಕಾರ ಯಾವ ರೀತಿಯ ಕ್ರಮಗಳನ್ನ ಹಾಕೊಂಡಿದೆ, ಜಿಲ್ಲಾ ಹಂತದಲ್ಲೂ ಕೂಡ ಡಯಟ್ ಆಗಿರ್ಬೋದು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಲಾಗಿರ್ಬೋದು, ಸಾಕಷ್ಟು ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದಾರೆ. ಅದರಲ್ಲಿ ಎಲ್ಲರೂ ಕೂಡ ಎಷ್ಟು ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ, ಬಟ್ ನೀವೇನು ಕೂಡ ಮಾಡ್ತಾ ಇಲ್ಲ. ನಿಮ್ ಕಡೆಯಿಂದ 100% ಎಫರ್ಟ್ಸ್ ಅಂತೂ ಬೇಕೇ ಬೇಕು ಅಂತ ಹೇಳಿ ಹೇಳ್ತಾ, ಹಾಗೇನೆ ಇನ್ನೊಂದು ವಿಷಯವನ್ನ ನಾನು ಹೇಳ್ಬೇಕಂತ ಹೇಳಿದ್ರೆ, ಇನ್ನೇನು SA1 ಪರೀಕ್ಷೆಗಳು ಹತ್ರ ಬರ್ತಾ ಇದೆ 10ನೇ ತರಗತಿ ವಿದ್ಯಾರ್ಥಿಗಳಿಗೆ. ಆದ್ರೆ ಗಮನಿಸಿ, ಈ ಬಾರಿ SA1 ಪರೀಕ್ಷೆಗಳು ಯಾವ ರೀತಿ ನಡೆಯುತ್ತೆ ಅಂತ ಹೇಳಿದ್ರೆ, ಇಷ್ಟು ದಿನ ಇಷ್ಟು ವರ್ಷಗಳಲ್ಲಿ ಶಾಲೆನಲ್ಲೇ ಶಿಕ್ಷಕರು ಪ್ರಶ್ನೆ ಪತ್ರಿಕೆಯನ್ನ ಸಿದ್ಧಪಡಿಸಿ ಕೊಡ್ತಾ ಇದ್ರು. ಆದ್ರೆ ಈ ವರ್ಷ ಏನಾಗಿದೆ ಅಂತ ಹೇಳಿದ್ರೆ, SA1 ಪರೀಕ್ಷೆಯನ್ನ ಬರಿತಾ ಇರ್ತಕ್ಕಂತಹ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಇಲಾಖೆಯಿಂದನೇ ಪ್ರಶ್ನೆ ಪತ್ರಿಕೆಗಳು ಬರ್ತಾ ಇದೆ. ಅಷ್ಟೇ ಅಲ್ಲ, ವೆಬ್ ಕಾಸ್ಟಿಂಗ್ ಮೂಲಕ ಪರೀಕ್ಷೆಗಳನ್ನ ಮಾಡಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಈ ರೀತಿ ಆ ಪರೀಕ್ಷೆನಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತಾ ಇದೆ. ಹಾಗೆ ಕೆಲವೊಂದು ಜಿಲ್ಲೆಗಳಲ್ಲಿ FA2 ಪರೀಕ್ಷೆ ಆಗಿರ್ಬೋದು, FA3 ಪರೀಕ್ಷೆ ಆಗಿರ್ಬೋದು, FA4 ಆಗಿರ್ಬೋದು. ಸೊ ಇವುಗಳಲ್ಲಿ ಕೂಡ ಅವರ ಇಲಾಖೆಯಿಂದನೇ ಪ್ರಶ್ನೆ ಪತ್ರಿಕೆಯನ್ನ ಸಿದ್ಧಪಡಿಸಿ ಶಾಲೆಗಳಿಗೆ ಕಳಿಸ್ಕೊಡ್ತಾ ಇರೋದನ್ನ ಕೂಡ ನಾವು ನೋಡ್ತಾ ಇದ್ದೀವಿ. ಸೊ ಹಾಗಾಗಿ ನಿಮ್ಮ ಪ್ರಯತ್ನ ಅಂತಕ್ಕಂಥದ್ದು ತುಂಬಾನೇ ಇಂಪಾರ್ಟೆಂಟ್ ಅಂತ ಹೇಳಿ ಹೇಳ್ತಾ, 2024-25ನೇ ಸಾಲಿನಲ್ಲಿ ಫಲಿತಾಂಶವನ್ನ ಉತ್ತಮ ಪಡಿಸೋದ್ರ ಸಲುವಾಗಿ ಸರ್ಕಾರ ಯಾವೆಲ್ಲ ಕ್ರಮಗಳನ್ನ ಕೈಗೊಂಡಿದೆ ಅದನ್ನ ವಿದ್ಯಾರ್ಥಿಗಳು ನೀವ್ ಅರ್ಥ ಮಾಡ್ಕೊಳ್ಳಿ, ಅದ್ರ ಜೊತೆಗೆ ನೀವು ಯಾವ ತರ ಎಫರ್ಟ್ ಹಾಕ್ಬೋದು ಅನ್ನೋದನ್ನ ತಿಳ್ಕೊಳ್ಳಿ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಈ ದಿನದ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಒಂದ್ಸರಿ ಕಾಲ ಕಳೆದೋಯ್ತು ಅಂತ ಹೇಳಿದ್ರೆ ಮತ್ತೆ ಆ ಕಾಲ ವಾಪಸ್ ಬರೋದಿಕ್ಕೆ ಸಾಧ್ಯನೇ ಇಲ್ಲ. ಸುಮ್ನೆ ಅನುತ್ತೀರ್ಣರಾಗಿ ಮುಂದೆ ಸಫರ್ ಆಗೋದಕ್ಕಿಂತ ಈಗ್ಲೇನೆ ಸ್ವಲ್ಪ ಕಿಂಚಿತ್ ಪ್ರಯತ್ನ ಪಡೋಣ ಅಂತೇಳಿ ಹೇಳ್ತಾ, ಸೊ ವಿದ್ಯಾರ್ಥಿಗಳು ಗಮನಿಸಬೇಕಾದಂತಹ ಅಂಶ ಏನು ಅಂತ ಹೇಳಿದ್ರೆ, ಕಳೆದ ಬಾರಿಯ ಫಲಿತಾಂಶವನ್ನ ನಾವು ನೋಡಿದಾಗ ತುಂಬಾನೇ ಕಡಿಮೆ ಫಲಿತಾಂಶ ಬಂದಿರೋದನ್ನ ನಾವು ನೋಡ್ಬೋದು. ಹಾಗಾಗಿ ಈ ಬಾರಿ ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆ SSLC ಮತ್ತೆ PUC ಫಲಿತಾಂಶವನ್ನ ಉತ್ತಮಪಡಿಸಬೇಕು ಅಂತ ಹೇಳಿ ಒಂದಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೆ. ಅದೇನು ಅಂತ ಹೇಳಿ ನೋಡೋದಾದ್ರೆ, ಮೊದಲನೇದಾಗಿ ಪರೀಕ್ಷೆಯ ಪಠ್ಯವಸ್ತು ಅಂತ ಹೇಳಿ, ಈಗ ವಾರ್ಷಿಕ ಪರೀಕ್ಷೆಗೆ ಕಂಪ್ಲೀಟ್ ಸಿಲೆಬಸ್ ಇರುತ್ತೆ ಅಂತ ಹೇಳಿ ನಿಮ್ಮೆಲ್ರಿಗೂ ಕೂಡ ಗೊತ್ತು. ಸೊ ಹಾಗಾಗಿ ಇಲ್ಲಿ ವಿದ್ಯಾರ್ಥಿಗಳಿಗೆ ಜಾಸ್ತಿ ರಿವಿಷನ್ ಅನ್ನ ಮಾಡ್ಬೇಕು ಅಂತಕ್ಕಂಥ ಉದ್ದೇಶದಿಂದ SSLC ಪಠ್ಯಕ್ರಮ ಆಗಿರ್ಬೋದು, ಹಾಗೆ PUC ಪಠ್ಯಕ್ರಮ ಆಗಿರ್ಬೋದು, ಈ ಪಠ್ಯಕ್ರಮವನ್ನ ಡಿಸೆಂಬರ್ ಅಂತ್ಯದೊಳಗೆ ಮುಗಿಸ್ಬೇಕು ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಡಿಸೆಂಬರ್ ಅಷ್ಟೊತ್ತಿಗೆ ಯಾವುದೇ ಸಬ್ಜೆಕ್ಟ್ ನ ಯಾವುದೇ ಲೆಸನ್ಸ್ಗಳು ಉಳಿದಿರಬಾರ್ದು, ಎಲ್ಲಾ ಪೋರ್ಷನ್ಸ್ ಕೂಡ ಡಿಸೆಂಬರ್ಗೆ ಕಂಪ್ಲೀಟ್ ಆಗಿರ್ಬೇಕು. ಅದಾದ ನಂತರ ಇನ್ನು ನಮ್ಗೆ ಜಾನ್ವರಿ, ಫೆಬ್ರವರಿ ಮತ್ತೆ ಮಾರ್ಚ್ ತನಕ ಟೈಮ್ ಸಿಗುತ್ತಲ್ವಾ, ಆ ಒಂದು ಅವಧಿನಲ್ಲಿ ಜಿಲ್ಲಾ ಹಂತದಲ್ಲಿ ಪ್ರಿಪರೇಟರಿ ಎಕ್ಸಾಮ್ ಗಳನ್ನ ಮಾಡ್ತಾರೆ, ಹಾಗೆ ಸ್ಟೇಟ್ ಲೆವೆಲ್ ಪ್ರಿಪರೇಟರಿ ಎಕ್ಸಾಮ್ಸ್ ನ ಮಾಡ್ತಾರೆ. ಹಾಗಾಗಿ ಡಿಸೆಂಬರ್ ನಲ್ಲೇ ಪೋರ್ಷನ್ಸ್ ನ ಕಂಪ್ಲೀಟ್ ಮಾಡ್ಬೇಕು ಅಂತ ಹೇಳಿ ನಿಮ್ಮ ಟೀಚರ್ಸ್ ಎಲ್ಲ ಪ್ಲಾನ್ ಹಾಕೊಂಡಿರ್ತಾರೆ. ಟೀಚರ್ಸ್ ಏನೋ ಅವ್ರ ಪಾಡಿಗೆ ಅವರು ಪೋರ್ಷನ್ಸ್ ನ ಕಂಪ್ಲೀಟ್ ಮಾಡ್ಬಿಡ್ತಾರೆ, ಆದ್ರೆ ಇಲ್ಲಿ ಓದ್ಬೇಕಾಗಿರೋದು ಯಾರು? ನೀವು. ಹಾಗಾಗಿ ವಿದ್ಯಾರ್ಥಿಗಳೇ ಗಮನಿಸಿ, ಗಮನ ಕೊಟ್ಟು ಪ್ಲಾನ್ ಮಾಡ್ಕೊಂಡು ನೀಟಾಗಿ ಓದಿ ಅಂತ ಹೇಳಿ ಹೇಳ್ತಾ, ಇನ್ನ ಎರಡನೇದಾಗಿ ಏನು ಅಂತ ಹೇಳಿದ್ರೆ ವಿಶೇಷ ತರಗತಿಗಳು ಮತ್ತೆ ವೇಕಪ್ ಕಾಲ್ ಅಂತ ಹೇಳಿ 10ನೇ ತರಗತಿ ವಿದ್ಯಾರ್ಥಿಗಳು ಹಾಗೆ PUC ವಿದ್ಯಾರ್ಥಿಗಳಿಗೆ ವಿಶೇಷ ತರಗತಿಗಳನ್ನ ಈಗ್ಲಿಂದಾನೇ ತಗೊಳ್ಳಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮುಂಚೆ ಎಲ್ಲ ಸ್ಪೆಷಲ್ ಕ್ಲಾಸಸ್ ನ ಯಾವಾಗ ತಗೊಳ್ತಾ ಇದ್ರು ಅಂತ ಹೇಳಿದ್ರೆ ಪೋರ್ಷನ್ಸ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಇನ್ನ ಎಕ್ಸಾಮ್ ಒಂದ್ 4-5 ಮಂತ್ಸ್ ಇದೆ ಅನ್ನುವಾಗ ಸ್ಪೆಷಲ್ ಕ್ಲಾಸಸ್ ನ ತಗೊಳ್ತಾ ಇದ್ರು. ಆದ್ರೆ ಇವಾಗ ಸರ್ಕಾರದ ನಿಯಮ ಏನು ಅಂತ ಹೇಳಿದ್ರೆ ಈಗ್ಲಿಂದಾನೇ ವಿಶೇಷ ತರಗತಿಗಳನ್ನ ತೆಗೆದುಕೊಳ್ಬೇಕು. ಎಷ್ಟೋ ಶಾಲೆಗಳಲ್ಲಿ ಪ್ರಾರಂಭ ಆಗ್ಬಿಟ್ಟಿದೆ ಇವಾಗ. ಬೆಳಗ್ಗೆ 1 ಅವರು, ಸಂಜೆ 1 ಅವರು ವಿಶೇಷ ತರಗತಿಗಳನ್ನ ತೆಗೆದುಕೊಳ್ಬೇಕು. ಸ್ಪೆಷಲ್ ಕ್ಲಾಸ್ ಅನ್ನ ತೆಗೆದುಕೊಂಡು ಯಾರು ಸ್ಲೋ ಲರ್ನರ್ಸ್ ಇರ್ತಾರೋ ಅವರಿಗೆ ಕಲಿಯೋದಕ್ಕೆ ಹೆಲ್ಪ್ ಮಾಡ್ಬೇಕು, ಹಾಗೆ ಪೋರ್ಷನ್ಸ್ ಗಳನ್ನ ಕಂಪ್ಲೀಟ್ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಹಾಗೆ ವಿದ್ಯಾರ್ಥಿಗಳು ಮನೆಯಲ್ಲಿ ಎಷ್ಟು ಮಟ್ಟಿಗೆ ಓದ್ತಾ ಇದ್ದಾರೆ, ವಿದ್ಯಾರ್ಥಿಗಳು ಮನೆಯಲ್ಲಿ ಬೇಗ ಎದ್ದು ಓದ್ತಾ ಇದ್ದಾರಾ ಇಲ್ವಾ ಅಂತ ಹೇಳಿ ತಿಳ್ಕೊಳ್ಳೋದ್ರ ಸಲುವಾಗಿ ಸೊ ವೇಕಪ್ ಕಾಲ್ ನ ಕೂಡ ಟೀಚರ್ಸ್ ಮಾಡಿ ತಿಳ್ಕೋಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ನಂತರ ಘಟಕ ಪರೀಕ್ಷೆಗಳು. ಸೊ ಇಷ್ಟು ದಿನ ಎಲ್ಲ ಪ್ರತಿಯೊಂದು ಯೂನಿಟ್ ಆದ ತಕ್ಷಣನೇ ಘಟಕ ಪರೀಕ್ಷೆಗಳನ್ನ ಮಾಡ್ತಾ ಇದ್ರು. ಸೊ ಅದೇ ರೀತಿ ಇವಾಗೂ ಕೂಡ ಘಟಕ ಪರೀಕ್ಷೆಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇಷ್ಟು ದಿನ ಘಟಕ ಪರೀಕ್ಷೆ ಮಾಡಿದನ್ನ ಕರೆಕ್ಷನ್ ಮಾಡ್ತಾ ಇದ್ರಿ, ಹಾಗೆ ಟೀಚರ್ಸ್ ನಿಮ್ಗೆ ರಿಟರ್ನ್ ಕೊಟ್ಬಿಡ್ತಾ ಇದ್ರು. ಆದ್ರೆ ಇವಾಗ ಏನ್ ಹೇಳ್ತಿದೆ ಅಂತ ಹೇಳಿದ್ರೆ ಆ ಘಟಕ ಪರೀಕ್ಷೆಗಳು ವೆಬ್ ಕಾಸ್ಟಿಂಗ್ ಅಲ್ಲೇ ನಡಿಬೇಕು, CC ಕ್ಯಾಮೆರಾಗಳ ಕಣ್ಗಾವನಲ್ಲೇ ಘಟಕ ಪರೀಕ್ಷೆಗಳು ಕೂಡ ನಡಿಬೇಕು. ಹಾಗೆ ಪ್ರತಿ ವಾರ ಒಂದೊಂದು ಘಟಕ ಪರೀಕ್ಷೆ ಏನ್ ಮಾಡಿರ್ತೀವಲ್ವಾ, ಆ ಘಟಕ ಪರೀಕ್ಷೆಯ ವರದಿಯನ್ನ ನಾವು ಆ ಡಯಟ್ಗೆ ನೀಡ್ಬೇಕು ಅಂತ ಹೇಳಿ ಹೊಸ ಒಂದು ನಿಯಮ ಬಂದಿದೆ. ಇನ್ನ ನಂತರ ಮುಂದುವರೆದು ನೋಡೋದಾದ್ರೆ ಬರವಣಿಗೆಯನ್ನ ಸುಧಾರಿಸ್ತಕ್ಕಂಥದ್ದು ಅಂತ ಹೇಳಿ ಸಾಕಷ್ಟು ಜನ ವಿದ್ಯಾರ್ಥಿಗಳು ತುಂಬಾ ಚೆನ್ನಾಗಿ ಓದ್ತಾರೆ, ಆದ್ರೆ ಅವರಲ್ಲಿ ರೈಟಿಂಗ್ ಸ್ಕಿಲ್ ಅಂತಕ್ಕಂಥದ್ದು ಇರಲ್ಲ. ಸೊ ಹಾಗಾಗಿ ವಿದ್ಯಾರ್ಥಿಗಳ ಬರವಣಿಗೆಯನ್ನ ಸುಧಾರಿಸುವ ಸಲುವಾಗಿ ಶಿಕ್ಷಕರು ಪ್ರತಿಯೊಬ್ಬ ವಿದ್ಯಾರ್ಥಿ ಒಂದು ದಿನದಲ್ಲಿ 2 ಪುಟಗಳಾದ್ರೂ ಬರೀಲೇಬೇಕು. ತುಂಬಾ ದುಂಡಾಗಿ ತಪ್ಪಿಲ್ದಂಗೆನೆ 2 ಪುಟಗಳನ್ನಾದ್ರೂ ಬರೆಯೋ ಅಭ್ಯಾಸ ಮಾಡಿದ್ರೆ ಅಂತ ಹೇಳಿದ್ರೆ ಅವ್ರಿಗೆ ಪರೀಕ್ಷೆ ಬರೋ ಅಷ್ಟೊತ್ತಿಗೆ ಅವರ ಸ್ಪೀಡ್ ಕೂಡ ಇನ್ಕ್ರೀಸ್ ಆಗುತ್ತೆ. ಮತ್ತೆ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಆಗಿರ್ಬೋದು, ಹಾಗೆ ಹ್ಯಾಂಡ್ ರೈಟಿಂಗ್ ಇರ್ಬೋದು, ಅದು ಕೂಡ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ಬಿಟ್ಟು ಏನ್ ಮಾಡಿದ್ದಾರೆ, ಬರವಣಿಗೆಯನ್ನ ಸುಧಾರಿಸ್ತಕ್ಕಂತ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ನೆಕ್ಸ್ಟ್ ಪೋಷಕರ ಸಭೆ. ಸೊ ಇವಾಗ ಒಬ್ಬ ವಿದ್ಯಾರ್ಥಿಯ ಬೆಳವಣಿಗೆಯಲ್ಲಿ ಶಿಕ್ಷಕರ ಪಾತ್ರ ಎಷ್ಟು ಮುಖ್ಯ ಇರುತ್ತೋ ಹಾಗೇನೆ ಪೋಷಕರ ಪಾತ್ರ ಕೂಡ ಅಷ್ಟೇನೆ ಮುಖ್ಯ ಇರುತ್ತೆ. ಯಾಕಂತ ಹೇಳಿದ್ರೆ ಶಾಲೆ ಬಿಟ್ರೆ ಮಗು ಹೆಚ್ಚಾಗಿ ಸಮಯವನ್ನ ಕಳೀತಕ್ಕಂಥದ್ದೇ ಮನೆಯಲ್ಲಿ. ಹಾಗಾಗಿ ಪೇರೆಂಟ್ಸ್ ಸ್ಪೆಷಲ್ ಕೇರ್ ಅನ್ನ ತಗೋಬೇಕು. ಯಾರೆಲ್ಲ PUC ಮತ್ತೆ SSLC students ಇದಾರಲ್ಲ, ಅವ್ರ ಬಗ್ಗೆ ಸ್ಪೆಷಲ್ ಕೇರ್ ತಗೋಬೇಕು. ಕೆಲವು ಪೇರೆಂಟ್ಸ್ ಅನ್ಕೋಬಹುದು, ನಾನು ಓದಿಲ್ಲ, ನಾನೇನ್ ಹೇಳ್ಕೊಡಕ್ ಆಗುತ್ತೆ ಅಂತೇಳಿ. ಇಲ್ಲಿ ಮಕ್ಳಿಗೆ ಹೇಳ್ಕೊಡ್ಬೇಕಂತ ಹೇಳಿದ್ರೆ ಅಥವಾ ಮಕ್ಳನ್ನ ಕೂರ್ಸಿ ಓದ್ಬೇಕಂದ್ರೆ ಪೇರೆಂಟ್ಸ್ ಕೂಡ ಎಜುಕೇಟೆಡ್ ಆಗಿರ್ಲೇಬೇಕು ಅಂತ ಏನಿಲ್ಲ. ನೀವು ಓದಿಲ್ಲ ಅಂತಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ನಿಮ್ ಮಕ್ಳನ್ನ ನಿಮ್ಮ ಎದುರಿಗೆ ಕೂರಿಸ್ಕೊಂಡು ಓದಿಸಿ, ಎಷ್ಟು ಓದಿದ್ರಿ ಅಂತ ಕೇಳಿ, ಹಾಗೆ ಏನ್ ಕಷ್ಟ ಆಗ್ತಿದೆ ಅಂತ ಕೇಳಿ. ಸೊ ಈ ರೀತಿ ಮಕ್ಳ ಜೊತೆ ಮಾತಾಡಿ ಅವ್ರಿಗೆ ಏನ್ ಕಷ್ಟ ಆಗ್ತಿದೆ ಅಂತ ಹೇಳಿ ತಿಳ್ಕೊಳ್ಳಿ. ಹಾಗೆ ರಿಸಲ್ಟ್ ಅನ್ನ ಉತ್ತಮ ಪಡಿಸುವ ಸಲುವಾಗಿ 15 ಡೇಸ್ಗೆ ಒಂದ್ಸರಿ ಪೇರೆಂಟ್ಸ್ ಮೀಟ್ ಅನ್ನ ಮಾಡ್ಬೇಕು, ತಾಯಂದಿರ ಸಭೆಯನ್ನ ಮಾಡ್ತಕ್ಕಂಥದ್ದು. ಸೊ ಆ ಮಕ್ಕಳ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥದ್ದು, ಮಕ್ಕಳು ಯಾವ ರೀತಿ ಓದ್ತಾ ಇದ್ದಾರೆ ಅಂತ ಹೇಳಿ ತಿಳ್ಕೊಳ್ತಕ್ಕಂಥದ್ದು. ಸೊ ಈ ಕೆಲಸಗಳನ್ನ ನಮ್ಮ ಸರ್ಕಾರ ಮಾಡ್ತಾ ಇದೆ. ಹಾಗೇನೆ ಶಿಕ್ಷಕರಿಗೆ ತರಬೇತಿ, ವಿದ್ಯಾರ್ಥಿಗಳನ್ನ ಪರೀಕ್ಷೆಗೆ ಯಾವ ರೀತಿ ತಯಾರು ಮಾಡ್ಬೇಕು ಅಂತ ಹೇಳಿ ಜಿಲ್ಲಾ ಹಂತದಲ್ಲಿ ಪ್ರತಿ ತಿಂಗಳು ಕೂಡ ಶಿಕ್ಷಕರಿಗೆ ಪುನಶ್ಚೇತನ ಕಾರ್ಯಕ್ರಮಗಳನ್ನ ಕೂಡ ಇಲ್ಲಿ ಹಮ್ಮಿಕೊಳ್ತಾ ಇದ್ದಾರೆ. ಶಿಕ್ಷಕರಿಗೆ ವಿಶೇಷ ಸಂಪನ್ಮೂಲ ವ್ಯಕ್ತಿಗಳಿಂದ ತರಬೇತಿಯನ್ನ ಕೂಡ ನೀಡ್ತಾ ಇದ್ದಾರೆ. ಹಾಗೇನೆ ನೆಕ್ಸ್ಟ್ ಶಾಲೆ ಮತ್ತೆ ವಿದ್ಯಾರ್ಥಿಗಳನ್ನ ದತ್ತು ತೆಗೆದುಕೊಳ್ತಕ್ಕಂಥದ್ದು ಅಂತ ಹೇಳಿ ಪ್ರತಿಯೊಬ್ಬ ವಿದ್ಯಾರ್ಥಿಯ ಫಲಿತಾಂಶವನ್ನ ಉತ್ತಮ ಪಡಿಸ್ಬೇಕು ಅಂತಕ್ಕಂತಹ ಉದ್ದೇಶದಿಂದ ಆಯಾ ಶಾಲೆನಲ್ಲಿರ್ತಕ್ಕಂತಹ ಶಿಕ್ಷಕರು ಒಂದಷ್ಟು ವಿದ್ಯಾರ್ಥಿಗಳನ್ನ ದತ್ತು ತೆಗೆದುಕೊಳ್ತಕ್ಕಂಥದ್ದು. ಈಗ ಎಕ್ಸಾಂಪಲ್, ಒಂದು ಶಾಲೆನಲ್ಲಿ 60 ಜನ ವಿದ್ಯಾರ್ಥಿಗಳಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿ 6 ಜನ ಟೀಚರ್ಸ್ ಇದ್ದಾರೆ ಅಂತ ಹೇಳಿದ್ರೆ ಒಬ್ಬೊಬ್ಬ ಶಿಕ್ಷಕರು 10-10 ವಿದ್ಯಾರ್ಥಿಗಳ ಕಡೆ ಗಮನವನ್ನ ಹರಿಸಿದ್ರೆ ಫಲಿತಾಂಶ ಉತ್ತಮ ಆಗುತ್ತೆ ಅಂತೇಳಿ. ಹಾಗೆ ಇನ್ನ ಇಲಾಖೆಯ ವತಿಯಿಂದ ಕೂಡ ಇಲಾಖೆನಲ್ಲಿ ಇರ್ತಕ್ಕಂತಹ ಆಫೀಸರ್ಸ್ ಅವರು ಕೂಡ ಅವರ ಕ್ಲಸ್ಟರ್ ನಲ್ಲಿ ಬರ್ತಕ್ಕಂತಹ ಒಂದಷ್ಟು ಶಾಲೆಗಳನ್ನ ದತ್ತು ತೆಗೆದುಕೊಂಡು ಆ ಒಂದು ಶಾಲೆಗಳ ರಿಸಲ್ಟ್ ಮೇಲೆ ಫೋಕಸ್ ಮಾಡ್ತಕ್ಕಂತಹ ಒಂದು ಯೋಜನೆಯನ್ನ ಹಾಕೊಂಡಿದ್ದಾರೆ. ಇನ್ನ ನಂತರ ನಾನು ಪ್ರಾರಂಭದಲ್ಲೇ ಹೇಳಿದ್ನಲ್ವಾ, SA1 ಪರೀಕ್ಷೆ ರಾಜ್ಯದಲ್ಲಿ ಏಕಬಾರಿಗೆ ನಡೆಯುತ್ತೆ ಈ ಸರಿ. ಇಷ್ಟು ದಿನ ಏನಾಗ್ತಿತ್ತು, ಸ್ಕೂಲಲ್ಲಿ ಯಾವಾಗ ಟೈಮ್ ಟೇಬಲ್ ಕೊಡ್ತಾ ಇದ್ರು, ಬೇರೆ ಸ್ಕೂಲ್ಗಳಿಗೆ ಕಂಪೇರ್ ಮಾಡಿದ್ರೆ ಒಂದಿನ ಎರಡು ದಿನ ವೇರಿ ಇರ್ತಾ ಇತ್ತು. ಬಟ್ ಆದ್ರೆ ಇವಾಗ ಏನು ನಮ್ಮ ಕರ್ನಾಟಕ ಸ್ಟೇಟ್ ಅಲ್ಲಿ ಎಲ್ಲಾ ಡಿಸ್ಟಿಕ್ ಅಲ್ಲೂ SSLC SA1 ಪರೀಕ್ಷೆ ನಡೆಯುತ್ತಲ್ವಾ, ಅದು ಅಟ್ ಎ ಟೈಮ್ ನಡೆಯುತ್ತೆ. ಸೆಪ್ಟೆಂಬರ್ ಲಾಸ್ಟ್ ವೀಕ್ ಅಲ್ಲಿ ನಡೆಯುತ್ತೆ. ಫಾರ್ ಎಕ್ಸಾಂಪಲ್, ಸೆಪ್ಟೆಂಬರ್ 25ರಿಂದ ಪರೀಕ್ಷೆಗಳು ಸ್ಟಾರ್ಟ್ ಆಯ್ತು ಅಂತ ಹೇಳಿದ್ರೆ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಸೆಪ್ಟೆಂಬರ್ 25ರಿಂದಾನೇ SSLC ಪರೀಕ್ಷೆಗಳು ಪ್ರಾರಂಭ ಆಗುತ್ತೆ. ಹಾಗೆ ನಿಮ್ಮ ಶಿಕ್ಷಕರು ಸಿದ್ಧಪಡಿಸಿರ್ತಕ್ಕಂತಹ ಪ್ರಶ್ನೆ ಪತ್ರಿಕೆಗಳನ್ನ ಕೊಡೋದಿಲ್ಲ, ಇಲ್ಲಿ ಇಲಾಖೆಯಿಂದಾನೇ ಪ್ರಶ್ನೆ ಪತ್ರಿಕೆಗಳು ಬಂದಿರುತ್ತೆ. ನಿಮ್ಮ ಮುಖ್ಯ ಶಿಕ್ಷಕರ ಲಾಗಿನ್ಗೆ ಪ್ರಶ್ನೆ ಪತ್ರಿಕೆಗಳನ್ನ ಕಳಿಸ್ತಾರೆ. ಎಷ್ಟು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳಿದ್ದೀರೋ ಅಷ್ಟು ಪ್ರಶ್ನೆ ಪತ್ರಿಕೆಗಳನ್ನ ಪ್ರಿಂಟ್ ತೆಗೆದುಕೊಂಡು ವಿದ್ಯಾರ್ಥಿಗಳಿಗೆ ನೀಡ್ತಕ್ಕಂಥದ್ದು. ಹಾಗೆ ಪ್ರಶ್ನೆ ಪತ್ರಿಕೆಗಳನ್ನ ಮುಂಚೆ ಕೂಡ ಕಳಿಸೋದಿಲ್ಲ ಶಾಲೆಗೆ. ಪರೀಕ್ಷೆ ಇನ್ನೇನ್ ನಾಳೆ ಇದೆ ಅನ್ಬೇಕಾದ್ರೆ ಒಂದಿನ ಮುಂಚೆ ಪ್ರಶ್ನೆ ಪತ್ರಿಕೆಗಳು ಸಿಗುತ್ತೆ. ಸೊ ಇಲಾಖೆಯ ವತಿಯಿಂದಾನೇ ಈ ಬಾರಿ ನಿಮ್ಗೆ ಪ್ರಶ್ನೆ ಪತ್ರಿಕೆಗಳು SA1 ಪ್ರಶ್ನೆ ಪತ್ರಿಕೆಗಳು ಬರುತ್ತೆ, ಇದನ್ನ ಗಮನ ಇಟ್ಕೊಳ್ಳಿ. ಹಾಗೆ ಇಲ್ಲಿ ಏನಂತ ಹೇಳಿದ್ರೆ ಟೀಚರ್ಸ್ ಕ್ವಶನ್ ಪೇಪರ್ ಮಾಡೋದ್ರಿಂದ ಆ ಟೀಚರ್ಸ್ಗೆ ಒಂದ್ ಸ್ವಲ್ಪ ಈಸಿ ಇರೋ ಕ್ವಶನ್ಸ್ ಗಳನ್ನ ಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸೊ ಈ ರೀತಿ ಎಲ್ಲ ಆಗೋ ಸಾಧ್ಯತೆಗಳಿರುತ್ತೆ. ಆದ್ರೆ ಬೋರ್ಡಿಂದಾನೇ ಕ್ವಶನ್ ಪೇಪರ್ ಬಂದಾಗ ನಮ್ಗೆ ಈ ಒಂದು ಹಂತದಲ್ಲೇ ಯಾವ್ಯಾವ ರೀತಿಯ ಪ್ರಶ್ನೆಗಳನ್ನ ಕೇಳ್ಬೋದು ಅಂತಕ್ಕಂತಹ ಒಂದು ಐಡಿಯಾ ಬರುತ್ತೆ. ಹಾಗೇನೆ ನೆಕ್ಸ್ಟ್ 5 ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಇಲಾಖೆಯ ವೆಬ್ಸೈಟ್ ನಲ್ಲಿ ಪರಿಚಯಿಸ್ತಿದೀವಿ ಅಂತ ಹೇಳ್ತಿದ್ದಾರೆ. ನಾನು ರೀಸೆಂಟ್ ಆಗಿ ತಾನೇ ವೆಬ್ಸೈಟ್ ನ ಚೆಕ್ ಮಾಡಿದೆ, ಆದ್ರೆ ಇನ್ನ ಯಾವ್ದು ಪ್ರಶ್ನೆ ಪತ್ರಿಕೆನ ಅಪ್ಲೋಡ್ ಮಾಡಿಲ್ಲ. ಸೊ ನಿಮ್ಗೆ ಎಲ್ಲಾ ಸಬ್ಜೆಕ್ಟ್ ಮೇಲೆ 5 ಮಾಡೆಲ್ ಕ್ವಶನ್ ಪೇಪರ್ಸ್ ನ ಇಂಟ್ರೊಡ್ಯೂಸ್ ಮಾಡ್ತಾರಂತೆ. ಆಲ್ಮೋಸ್ಟ್ ನೀವು ಆ 5 ಪ್ರಶ್ನೆ ಪತ್ರಿಕೆಗಳಿಗೆ ಸಿದ್ಧರಾದ್ರಿ ಅಂತ ಹೇಳಿದ್ರೆ ಸಾಕು, ಪರೀಕ್ಷೆಯನ್ನ ಈಸಿಯಾಗಿ ಸುಲಭವಾಗಿ ಎದುರಿಸಬಹುದು. ಹಾಗೆ ಸಾಕಷ್ಟು ಜಿಲ್ಲೆಗಳಲ್ಲೂ ಕೂಡ ಜಿಲ್ಲಾ ಹಂತದಲ್ಲಿ ಫಲಿತಾಂಶ ಉತ್ತಮವಾಗಬೇಕು ಅಂತ ಹೇಳಿ ಸಾಕಷ್ಟು ಕ್ರಮಗಳನ್ನ ಕೈಗೊಳ್ತಿದ್ದಾರೆ. ಈಗಾಗಲೇ FA1 ಪರೀಕ್ಷೆ ಏನೋ ಆಗೋಗಿದೆ, ಇನ್ನ FA2 ಇರ್ಬೋದು, FA3 ಇರ್ಬೋದು, ಹಾಗೆ FA4 ಪರೀಕ್ಷೆಗಳನ್ನ ಕೂಡ ಆ ಸಂಪನ್ಮೂಲ ವ್ಯಕ್ತಿಗಳಿಂದ ಕ್ವಶನ್ ಪೇಪರ್ಸ್ ನ ಪ್ರಿಪೇರ್ ಮಾಡಿ ನಾವೇ ಸ್ಕೂಲ್ಗಳಿಗೆ ಕೊಡ್ತೀವಿ. ಆ ಕ್ವಶನ್ ಪೇಪರ್ಸ್ ಕೂಡ ಸ್ಕೂಲ್ ನಲ್ಲಿ ಇರ್ತಕ್ಕಂತಹ ಟೀಚರ್ಸ್ ರೆಡಿ ಮಾಡೋದ್ ಬೇಡ. ಹಾಗೇನೆ ಟೈಮಿಂಗ್ಸ್ ಕಡೆ ಕೂಡ ಇಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ಸುಮಾರು ವಿದ್ಯಾರ್ಥಿಗಳು ಬರವಣಿಗೆಯಲ್ಲಿ ಹಿಂದಿದ್ದಾರೆ, ತುಂಬಾ ನಿಧಾನ ಬರೀತಾರೆ. ಹಾಗಾಗಿ ಇಷ್ಟೇ ಟೈಮ್ ಅಲ್ಲಿ ಮುಗಿಬೇಕು. ಈಗ ಎಕ್ಸಾಂಪಲ್ ಪ್ರಥಮ ಭಾಷೆಗೆ 90 ನಿಮಿಷ, 90 ನಿಮಿಷದಲ್ಲೇ ವಿದ್ಯಾರ್ಥಿಗಳು FA2 ಇದೆಯಲ್ವಾ, FA2 exam, FA3 exam ಇದನ್ನ ಮುಗಿಸ್ಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಈ ರೀತಿ 2024-25ನೇ ಸಾಲಿನಲ್ಲಿ ಫಲಿತಾಂಶವನ್ನ ಉತ್ತಮಪಡಿಸುವ ಸಲುವಾಗಿ ಸರ್ಕಾರ ಹಲವಾರು ಕಾರ್ಯಕ್ರಮಗಳನ್ನ ಹಾಕೊಂಡಿದೆ. ನಿಮ್ಮ ಮುಖ್ಯ ಶಿಕ್ಷಕರು ಈಗಾಗಲೇ ಇವುಗಳನ್ನೆಲ್ಲ ಪಾಲನೆ ಮಾಡ್ತಿದ್ದಾರೆ, ನಿಮ್ಮ ಟೀಚರ್ಸ್ ಕೂಡ ಪಾಲನೆ ಮಾಡ್ತಿದ್ದಾರೆ. ಸೊ ಇದನ್ನ ನಾನು ಸ್ಟೂಡೆಂಟ್ಸ್ಗೆಲ್ಲ ಏನಕ್ಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಎಲ್ರ ಮೇಲೂ ಒತ್ತಡ ಇದೆ, ಶಿಕ್ಷಕರ ಮೇಲೆ ಒತ್ತಡ, ಶಾಲೆಯ ಮೇಲೆ ಒತ್ತಡ, ಎಲ್ರ ಮೇಲೂ ಕೂಡ ಈ ಬಾರಿ ರಿಸಲ್ಟ್ ತುಂಬಾ ಚೆನ್ನಾಗಿ ಬರ್ಬೇಕು ಅಂತ ಹೇಳಿ ಒತ್ತಡ ಇರೋದ್ರಿಂದ ಸೊ ಇಲ್ಲಿ ಎಲ್ಲರೂ ಕೂಡ ಅವರ ಪಾರ್ಟ್ ಆಫ್ ವರ್ಕ್ ನ ಮಾಡ್ತಾ ಇದ್ದಾರೆ. ಬಟ್ ಸ್ಟೂಡೆಂಟ್ಸ್ ನೀವಿನ್ನ ಸೀರಿಯಸ್ನೆಸ್ ಬಂದಿಲ್ಲ ನಿಮಗೆ, ಹಾಗಾಗಿ ಇನ್ಮೇಲಾದ್ರೂ ಎಚ್ಚೆತ್ಕೊಳ್ಳಿ, ಚೆನ್ನಾಗಿ ಓದಿ. ಯಾರೆಲ್ಲ ಸ್ಲೋ ಲರ್ನರ್ಸ್ ಇದ್ದೀರಾ ಬೇಜಾರ್ ಮಾಡ್ಕೋಬಿಡಿ, ಈಗಿಂದನೇ ನೀವು ಪಾಸಿಂಗ್ ಪ್ಯಾಕೇಜ್ ನ ಪ್ರಾಕ್ಟೀಸ್ ಮಾಡಿ. ಎಕ್ಸಾಮ್ಗೆ ಇದು ಬಂದೇ ಬರುತ್ತೆ ಅಂತಕ್ಕಂಥ ಕಾನ್ಸೆಪ್ಟ್ಸ್ ಏನಿದೆಯಲ್ವಾ, ಇವಾಗಿಂದ ಕೂತ್ಕೊಂಡು ದಿನಕ್ಕೆ ಒಂದೊಂದ್ ಕ್ವಶನ್ ನ ನೀಟಾಗಿ ನೀವು ಪ್ರಾಕ್ಟೀಸ್ ಮಾಡ್ಕೊಂಡ್ರು ಪರೀಕ್ಷೆ ಬರೋ ಅಷ್ಟೊತ್ತಿಗೆ ನೀವು ಪಾಸ್ ಅಲ್ಲ, ನೀವು ಫಸ್ಟ್ ಕ್ಲಾಸ್ ಬರ್ಬೋದು ಅಂತ ಹೇಳಿ ಹೇಳ್ತಾ, ಸೊ ಇದಿಷ್ಟು ಈ ಬಾರಿ SSLC ಮತ್ತೆ PUC ಪರೀಕ್ಷೆ ಹೇಗಿರುತ್ತೆ, ಹಾಗೆ ರಿಸಲ್ಟ್ ನ ಉತ್ತಮ ಪಡಿಸೋದಕ್ಕೆ ಸರ್ಕಾರ ಏನೇನ್ ಕ್ರಮಗಳನ್ನ ಕೈಗೊಂಡಿದೆ ಅಂತ ಹೇಳಿ ನೋಡ್ಬೋದು. ಹಾಗೆ ಇನ್ನ ಮುಂಬರ್ತಕ್ಕಂಥ ದಿನಗಳಲ್ಲಿ ಏನ್ ವಾರ್ಷಿಕ ಪರೀಕ್ಷೆ ಬರುತ್ತಲ್ವಾ, ಈ ಬಾರಿ ಕೂಡ ವೆಬ್ ಕಾಸ್ಟಿಂಗ್ ಇರುತ್ತೆ.
ಸಿಸಿ ಕ್ಯಾಮೆರಾಗಳ ಕಣ್ಗಾವಲಿನಲ್ಲಿ ಪರೀಕ್ಷೆ ನಡೆಯುತ್ತೆ. ಲಾಸ್ಟ್ ಟೈಮ್ ಹೇಗಿತ್ತು ಅದೇ ರೀತಿ ಸ್ಟ್ರಿಕ್ಟ್ ಆಗಿ ಎಕ್ಸಾಮ್ಸ್ ನಡೆಯುತ್ತೆ. ಹಾಗೆ ಲಾಸ್ಟ್ ಟೈಮ್ ಪರೀಕ್ಷೆ ಒಂದರಲ್ಲಿ ಸ್ವಲ್ಪ ಗ್ರೇಸ್ ಅಂಕಗಳನ್ನ ನೀಡಿದ್ರು, ಆದ್ರೆ ಈ ಬಾರಿ ಗ್ರೇಸ್ ಮಾರ್ಕ್ಸ್ ಅನ್ನ ನಾವು ನೀಡೋದಿಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ. ಹಾಗಾಗಿ ವಿದ್ಯಾರ್ಥಿಗಳು ಏನ್ ಓದ್ತಿರೋ ಅದೇ ನಿಮ್ಮ ಫೈನಲ್ ಮಾರ್ಕ್ಸ್, ನಿಮ್ಮ ಫೈನಲ್ ರಿಸಲ್ಟ್ ಆಗಿರುತ್ತೆ ಅಂತ ಹೇಳಿ ಹೇಳ್ತಾ, ಸೊ ಇದಿಷ್ಟನ್ನ ಎಲ್ರು ಕೂಡ ಕೇಳಿಸ್ಕೊಂಡಿದ್ದೀರಾ ಇದುವರೆಗೂ. ಸೊ ಯಾರೆಲ್ಲ ಓದ್ತಾ ಇರ್ಲಿಲ್ವೋ ಇಷ್ಟು ದಿನ, ಇನ್ಮೇಲಾದ್ರೂ ಓದಕ್ ಸ್ಟಾರ್ಟ್ ಮಾಡಿ. ನಿಮ್ ಹತ್ರ ತುಂಬಾನೇ ಕಡಿಮೆ ಟೈಮ್ ಇದೆ ಅಂತ ಹೇಳಿ ಹೇಳ್ತಾ ಆ ವಿಡಿಯೋವನ್ನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.